ನಮ್ಮ ಸಿ ಒ ಜಿಲ್ಲಾ ಪಂಚಾಯತ್ನವರಿದ್ದಾರೆ, ಉಳಿದೆಲ್ಲ ಅಧಿಕಾರಿಗಳು ಕೂಡ ಸದಸ್ಯ, ನಮ್ಮ ಪಕ್ಕ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಯಶವಂತರಾಯಗೌಡರು ಹೇಳಿದಂಗೆ ಇದು ಕಾ ಫಂಕ್ಷನ್ ಅಲ್ಲ, ಇದು ನಾವು ಬಂದು ಕೇಳಿ ನಿಮ್ಮ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನ ತಿಳ್ಕೊಂಡು ಅದಕ್ಕೆ ಸಾಧ್ಯ ಆದಷ್ಟು ಪರಿಹಾರಗಳನ್ನ ಅವತ್ತಿನ ಸಹ ಸರ್ಕಾರದಿಂದ ನಾನಾಗಲಿ ಮತ್ತು ಯಶವಂತರಾಯಗೌಡರು ಕೂಡಿ ಆ ಕೆಲಸ ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಇದೆ. ಭೀಮಾ ನದಿ ಯಾವಾಗಲೂ ಕೂಡ ಒಂದು ಡೆಫಿಸಿಟ್ ಬೇಸಿನ್ ಇದ್ದಂಗೆ, ಕೊರತೆ ಇದ್ದಂಥ ಬೇಸಿನ್. ಮೂರು ವರ್ಷದಲ್ಲಿ ಎರಡು ವರ್ಷ ಇವತ್ತು ಆ ಬೇಸಿನಾಗ ಮಳೆ ನೀರೇ ಇರಂಗಿಲ್ಲ, ಒಂದು ವರ್ಷ ಇತ್ತು. ಮತ್ತು ಒಂದು ವರ್ಷ ಅತಿ ಪ್ರವಾಹ ಕೂಡ ಆಗ್ತದೆ. ಆಮೇಲೆ ಇಲ್ಲಿವರೆಗೆ ನಾವು ನಾವು ನೋಡಿದ್ದೀವಿ, ಸೀನಾ ನದಿಯಿಂದ ಇವತ್ತು ಇಷ್ಟಂತೆಲ್ಲ ಪ್ರವಾಹ ಬಂದಿರಲಿಲ್ಲ. ಅಲ್ಲಿ ಆ ಬೇಸಿನಾಗ ಮಳೆಯಾಗಿ ಇದು ಪ್ರಪ್ರಥಮ ಬಾರಿ ಮೂರುವರೆ ಲಕ್ಷ ಕ್ಯೂಸೆಕ್ಸ್ ಇವತ್ತು ದಿವಸ ನೀರು. ಅದರ ಪರಿಣಾಮ ಇವತ್ತು ದಿವಸ ಇಲ್ಲೆಲ್ಲ ಕೂಡ ಇವತ್ತು ದಿವಸ ಆಗಿದೆ. ನಾನು ಇದಕ್ಕಿಂತ ಮುಂಚೆ ನಾವು ಸಿಂದಗಿ ಭಾಗದಲ್ಲಿ ಹೋಗಿ ಬಂದಿವಿ, ಅಲ್ಲಿನೂ ಕೂಡ ನಿಮ್ಗಿಂತ ಜಾಸ್ತಿ ಅದಾವೆ ಇವತ್ತು ದಿವಸ. ನಮ್ಮ ಯಾವ ಊರು ಅದು, ನಮ್ಮ ಕುಬಸ್ಗಿಯಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚು ಮನೆಗಳು ಇವತ್ತು ದಿವಸ ನೀರಾಗ ನಿಂತ ಊರನ್ನು ಕೂಡ ಸ್ಥಳಾಂತರ ಮಾಡಬೇಕಂತ ಕುಬಸ್ಗಿ. ಆಮ್ಯಾಗ ನಾವು ಅಲ್ಲಿ ಬೆಳೆ ನಷ್ಟವನ್ನು ನೋಡಿದ್ವಿ. ತಾವು ಹೇಳ್ದಂಗೆ ಯಶವಂತರಾಯಗೌಡರು ಹೇಳ್ದಂಗ ಈ ಹತ್ತಿ ಬೆಳೆ ಆ ಸಲ ಏನಾಯ್ತಂದ್ರ ತೊಗರಿ ಬೆಳೆಗೆ ಜಾಸ್ತಿ ಬೆಲೆ ಸಿಗ್ಲಿಲ್ಲ ಅಂತೇಳಿ ಹತ್ತಿಗೆ ಜಾಸ್ತಿ ಬಂಪರ್ ಸಿಕ್ತಂತೇಳಿ ಈ ಸಲ ಎಲ್ಲರೂ ಹತ್ತಿ ಹಾಕಿದ್ರು. ಸ್ವಾಭಾವಿಕ ಒಂದು ಮನುಷ್ಯನ ಒಂದು ಆಸೆ, ಇಲ್ಲಪ್ಪ ಹತ್ತಿ ಬೆಳೆದ್ರೆ ಒಳ್ಳೇದಾಗ್ತದೆ, ಹತ್ತಿ ಜಾಸ್ತಿ ಬೆಳೆದಿದ್ದೀವಿ ಈ ಸಲ. ಆದ್ರ ಸಂಪೂರ್ಣವಾಗಿ ಅಲ್ಲಿ ಪಾಪ ರೈತ ತಂದು ಕೊಟ್ಟ ನಾವು ನೋಡಿದ್ವಿ ಅಲ್ಲಿ ಇದ್ರಾಗ ಫುಲ್ ಕರ್ಗಾಗ್ಬಿಟ್ಟೈತೆ ಹೊಲ, ಕರ್ಗಾಗ್ಬಿಡೋದು. ನೂರಕ್ಕೆ ನೂರು ಪರ್ಸೆಂಟ್ ಲಾಸ್, ತೊಗರಿನೂ ನೂರಕ್ಕೆ ನೂರು ಪರ್ಸೆಂಟ್ ಲಾಸ್, ಉಳ್ಳಾಗಡ್ಡಿ ಇತ್ತು, ಉಳ್ಳಾಗಡ್ಡಿನೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಲಾಸ್, ಕಬ್ಬ ಭಾಗಶಃ ಅದ ಒಂದು ಫಿಫ್ಟಿ ಪರ್ಸೆಂಟ್ ಲಾಸ್ ಕಬ್ಬನಗೂ ಅದು. ಗಾಳಿಗೆಲ್ಲಾನು ಕೂಡ ಇವತ್ತು ಬಿದ್ದುಬಿಟ್ಟಿದಾವೆ. ಈ ಎಲ್ಲಾ ಪರಿಸ್ಥಿತಿ ನಮ್ಮ ಮುಂದಿದೆ. ಮತ್ತು ಇಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದ್ರೆ, ಕೃಷ್ಣ ಹೆಂಗೆ ನಾವು ಇದರಲ್ಲಿ ಎರಡೂ ರಾಜ್ಯಗಳು ಕೂಡ ಒಂದು ಮಾನಿಟರಿಂಗ್ ಇರೋದಲ್ಲ, ಆ ವ್ಯವಸ್ಥೆ ಇವತ್ತು ದಿವಸ ಭೀಮಾ ಮತ್ತು ಕರ್ನಾಟಕದಲ್ಲಿ ಇಲ್ಲ. ಇವತ್ತು ದಿವಸ ಯಶವಂತಗೌಡ ಅದನ್ನು ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ಎರಡು ಸರ್ಕಾರ ಕೂಡಿ ಮಾನಿಟರಿಂಗ್, ಯಾಕಂದ್ರೆ ನೀರು ಒಮ್ಮೊಮ್ಮೆ ಹೇಳ್ದೆ ಕೇಳದೆ ನೀರು ಬಿಟ್ಬಿಟ್ರೆ ಯಾರೂ ಕೂಡ ಅದನ್ನ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಒಂದು ನಿರ್ವಹಣಾ ಎರಡೂ ಕೂಡ ರಾಜ್ಯಗಳು ನಾವು ಬಿಡ್ತೀವಿ ನೀರು ಈಗ ಹೇಳೋದು ಕೇಳೋದು ಇರ್ತೈತೆ. ಕೃಷ್ಣಾ ನದಿಯಾಗ ಐತಿ, ಇಲ್ಲಿ ಅದು ಇಲ್ಲ, ಅದು ಕೂಡ ಪ್ರಮುಖವಾಗಿ ಆಗ್ಬೇಕಾಗ್ತದೆ. ಮತ್ತು ಈ ಸೀನಾ ಒಂದು ಕೊರತೆ ಅಲ್ಲಿ ಮಳೆ ಆಗಂಗಿಲ್ಲ ಅಂತೇಳಿ ಹಿಂದಕ್ಕೆ ನಿಮ್ಗೆ ಗೊತ್ತಾದ ರಗಡ ಸಲ ಆ ಅವರು ಭೀಮಾ ಮತ್ತು ಸೀನಾ ಆ ಕನೆಕ್ಷನ್ ಕೂಡ ಮಾಡಿದ್ರು. ಅವು ನಾವೆಲ್ಲ ತಕರಾರು ಮಾಡ್ತಿದೀವಿ, ನಮ್ಮ ಭೀಮಾ ನದಿನ ಡೈವರ್ಟ್ ಮಾಡ್ಕೊಂಡು ಈ ಕಡೆ ಸೀನಾಗ ಒಯ್ದಿದ್ದೀರಿ ಅಂತೇಳಿ. ಇನ್ನೂ ಕೆಲವೊಂದು ವಿಚಾರಗಳಿದಾವು. ವಿಲಾಸರಾವ್ ದೇಶಮುಖ ಇದ್ದಾಗ ಬಹಳಷ್ಟು ಅಲ್ಲಿ ಸ್ಟೋರೇಜ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯುಟಿಲೈಸೇಷನ್ಗೆ ನಮ್ಮಲ್ಲಿ ಅಲ್ಲಿ ನಿರ್ಬಂಧನೆ ಇದ್ರೂ ಕೂಡ, ನೀರನ್ನು ಬಳಸುವುದಕ್ಕೆ ನಿರ್ಬಂಧ ಇದ್ರೂ ಕೂಡ ಬಹಳಷ್ಟು ಸ್ಟೋರೇಜ್ಗಳನ್ನ ಅವರು ಮಾಡ್ಕೊಂಡಿದ್ದಾರೆ. ಆ ಸ್ಟೋರೇಜ್ಗಳು ಫುಲ್ ಆದ್ಮೇಲೆ ಒಂದು ದಿವಸ ಅನಿವಾರ್ಯ ಒಂದು ದಿವಸ ನೀರು ಬಿಡುವಂಥದ್ದಾಗ್ತದೆ. ಅದು ಸೀನಾದಿಂದ ಆಗಿರಲಿಲ್ಲ, ಉಜ್ಜಿನಿಂದ ಆಗ್ತಿತ್ತು ಯಾವಾಗಲೂ ಕೂಡ. ಪ್ರಪ್ರಥಮ ಬಾರಿಗೆ ಆಗಿದೆ. ಮತ್ತು ವಿಜಯಪುರ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಮಳೆ ಆಗಿದ್ದು ವಿಜಯಪುರ ಜಿಲ್ಲೆ ಇಡೀ ರಾಜ್ಯದಲ್ಲಿ ವಿಶೇಷವಾಗಿ. ಮತ್ತದು ಆ ಒಂದು ನಮ್ಮಲ್ಲಿ ತಿಕೋಟ, ಇಲ್ಲಿ ಚಡಚಣ, ಆಲ್ಮೇಲು ಮತ್ತು ಇಂಡಿ ಬಹಳಷ್ಟು ಮಳೆಗಳಾಗಿದ್ದಾವೆ. ಈಗ ನಮ್ಮ ಮುಂದೆ ಇರುವಂತಹದ್ದು ಪ್ರಮುಖವಾಗಿ ಪ್ರಪ್ರಥಮವಾಗಿ ಈ ಭಾಗದ ಶಾಸಕರು ಹೇಳ್ದಂಗೆ, ಯಶವಂತರಾಯಗೌಡರು ಹೇಳ್ದಂಗೆ, ಯಾರಿಗೂ ಕೂಡ ಜೀವಹಾನಿ ಆಗ್ಬಾರ್ದು, ಅದು ಸರ್ಕಾರದ ಪ್ರಪ್ರಥಮ ಲಕ್ಷ್ಯ. ಸುದೈವದಿಂದ ಯಾರಿಗೂ ಜೀವನ ಹಾನಿ ಆಗಿಲ್ಲ. ಎರಡನೇದಾಗಿ ಅವ್ರ ದಿವಸ ಏನು ಮುಳುಗಡೆ ಆಗಿದ್ದಾರೆ ಜನರಿಗೆ ಒಂದು ತಾತ್ಪೂರ್ತಿಕವಾಗಿ ಒಂದು ದಿವಸ ಅವರಿಗೆ ಬೇರೆ ಕಡೆ ಶಾಲೆಯಲ್ಲಿ ಶಿಫ್ಟ್ ಮಾಡಿ ಅವರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ ಇದೆಲ್ಲವೂ ಕೂಡ ಮಾಡುವಂಥದ್ದು. ಮತ್ತು ಮಳೆಗಳಲ್ಲೆಲ್ಲ ನೀರು ಹೋಗಿದಾವು, ಪುತ್ತೂರು ಸರ್ಕಾರದಿಂದ ಒಂದು ಐದು ಸಾವಿರ ರೂಪಾಯಿ ಕೊಡ್ತಾರೆ. ಅದು ಐದು ಸಾವಿರ ರೂಪಾಯಿ ರೂಪಾಯಿ ಅರ್ಬಿ, ಬಾಂಡೆಗಳು, ಬಾಂಡೆ ಕಿಟ್ ಬಿಟ್ಟಿದ್ದು
Two thousand five hundred ಬಟ್ಟೆಗಳಿಗೆ two thousand five hundred utensils, ಐದು ಸಾವಿರ.
ಒಟ್ಟು ಐದು ಸಾವಿರ ಕೊಟ್ಬಿಡ್ತೀವಿ. ಮತ್ ನಾವು ಸರ್ಕಾರದಿಂದ ಏನು ನಮಗೆ ಪರಿಹಾರ ಕೊಡ್ತೀವಿ ಬೆಳೆ ಹಾನಿಗಾಗಿಲ್ಲ, ಅದು ಸದ್ಕು ಸಾಲಂಗಿಲ್ಲ. ಎಲ್ಲಿಗೆ ಎಲ್ಲಿವರೆಗೆ ನಮ್ಮ ಕೇಂದ್ರ, ಇದು ಕೇಂದ್ರ ಸರ್ಕಾರ N D R F norms ಏನದ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ norms. N D R F norms ಬಹಳ ವರ್ಷದಿಂದ ನಮ್ಮೆಲ್ಲರೂ ಒತ್ತಾಯ ಅದ. ನಾವು ಯಶವಂತರಾಯಗೌಡರು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದೀವಿ, N D R F norms ಮಾರ್ಪಾಟ್ ಮಾಡ್ರಿ. ಆ ಪರಿಹಾರ ಕೊಟ್ಟಿದ್ದು ನಿಮ್ಮ ಆ ಗೊಬ್ಬರ ಮತ್ತು ಇದ್ರ ಕಿಮ್ಮತ್ತಾಗಲ್ಲ. ಮತ್ತು ದುರ್ದೈವ ಇವತ್ತು ದಿವಸ ಏನದ ದಿವಸ ಇಲ್ಲಿ ಹಿಂಗಾರಿನಲ್ಲೂ ಕೂಡ ನಾಳೆ ಬಹಳಷ್ಟು ಕಡೆ ಇವತ್ತು ದಿವಸ ನೀವು ಆ ಭೂಮಿ ತಯಾರು ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ, ನೀರು ನಿಂತಿರೋ ವಿಶೇಷ ಸಿಂಧಿಗಲ್ಲಿ ಇಲ್ಲಿನೂ ಕೂಡ ಅದೇ ಪರಿಸ್ಥಿತಿ. ಅದು ಆ ಹಿಂಗಾರನು ಕೂಡ ನಿಮ್ಗೆ ಬಹುಶಃ ಜೋಳ ಒಂದು ಬಿಟ್ರೆ ಬೇರೆ ಏನು ಕೂಡ ಇದು ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ನೀರು ನಿಂತ್ಬಿಟ್ಟಿದಾವು, ಆ ಭೂಮಿ ತಯಾರು ಮಾಡ್ಕೊಳ್ಳೋಕೆ ಆಗಂಗಿಲ್ಲ. ಇದೆಲ್ಲವೂ ನಮಗೆ ಅರಿವಿದೆ. ಬಹುಶಃ ಮುಖ್ಯಮಂತ್ರಿಗಳು ಕೂಡ ನಾಳೆ ನಮ್ಮ ಜಿಲ್ಲೆಯಲ್ಲಿ ಈ ಬೆಳೆ ಹಾನಿಯಾಗಿದ್ದು ಒಂದು ಲಕ್ಷದ ಮೂವತ್ತು ಸಾವಿರ ಹೆಕ್ಟರ್ಸ್, ಅಂದ್ರೆ ಸುಮಾರು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಆಯ್ತು.
ಅಷ್ಟು ಪ್ರಮಾಣದಲ್ಲಿ ಯಾಕಂದ್ರೆ ಪ್ರಕೃತಿ ಮುಂದೆ ಯಾರು ನಿಲ್ಲಕ್ಕಾಗಂಗಿಲ್ಲ. ಪ್ರವಾಹ ಪ್ರಕೃತಿ ಮುಂದೆ ಯಾರ್ದೂ ನಡೆಯೋದಿಲ್ಲ. ಬೆಂಕಿ, ಗಾಳಿ, ನೀರು ಇದನ್ನ ತಡೆಯಕ್ಕೆ ಯಾರ ಕಡೆನೂ ಆಗಂಗಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ದಿವಸ ನಾವು ಅದೀವಿ. ಮುಖ್ಯಮಂತ್ರಿಗಳು ಬಹುಶಃ ಈಗಾಗಲೇ ಬೆಳಿಗ್ಗೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಮಾತಾಡಿದ್ರು. ಮುಖ್ಯಮಂತ್ರಿಗಳು ಬಹುಶಃ ನಾಡ್ದು ವೈಮಾನಿಕ ಸಮೀಕ್ಷೆಯನ್ನು ಕೂಡ ಅವರು, ಯಾಕಂದ್ರೆ ನಾವು ಕೇವಲ ಒಂದೇ ಭಾಗ ಅಲ್ಲ, ಇಡೀ ಗುಲ್ಬರ್ಗ, ಯಾದಗಿರಿ, ವಿಜಯಪುರ ಇದೆಲ್ಲನೂ ಕೂಡ ಆಗಿದೆ. ಅವರು ಕೂಡ ಒಂದು ವೈಮಾನಿಕ ಸಮೀಕ್ಷೆ ಮಾಡುವಂತ ಒಂದು ಸಾಧ್ಯತೆಗಳು ಇವತ್ತೊಂದು ದಿವಸ ಇದಾವೆ. ಹೀಗಾಗಿ ಅವರು ಕೂಡ ಮಾಡ್ತಾರೆ. ಯಶವಂತರಾಯಗೌಡರು ನಾವು ಕೂಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ಅದನ್ನೆಲ್ಲವನ್ನು ಕೂಡ ತರ್ತೇವೆ. ತನ್ನ ಮೂಲಕ ಇಲ್ಲಿ ರಸ್ತೆಗಳು ಹಾಳಾಗಿದ್ವು. ಎಲ್ಲಾ ಕಡೆ ಇಂಥ ಸಮಸ್ಯೆ ಐತಿ ಮೇಲೆ ಇಡೀ ರಾಜ್ಯದಾಗ ಈ ಮಳೆಯಿಂದ ಇವತ್ತು ಹೈವೇಗಳು ಸತಕ್ಕೆಲ್ಲ ಹಾಳಾಗೋಗಿದ್ವು. ಇದ್ರ ಮೇಲೆ ಆ ರಸ್ತೆಗಳು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಎಂ ಎಲ್ ಎಗಳು ಬಯಸ್ಕೊಳ್ಳೋದ ಕೆಲಸ ಅಂತ ಪರಿಸ್ಥಿತಿ ಎಲ್ಲರ ಮುಂದೈತಿ. ನಿಮ್ಮ ಮತ್ತೆ ನೀವು ಇಲ್ಲಿ ಹೇಳ್ಬಿಡ್ರಿ ಒಳಗೆ ಐದು ಐದು ಐದರ ರಸ್ತೆ ಅದಾವ ರಸ್ತೆ ಅದಾವ ಅಂತ ಹೇಳ್ಬಿಟ್ರಿ ನೀವು. ಎಂ ಎಲ್ ಎ ಎಲ್ಲ ಎಲ್ಲಿ ಎಲ್ಲ ಅಂದಿರ್ತಾರೆ. ಐದು ಅಂದ ಒಂದ ಅಂದ್ಮ್ಯಾಗ ನಮ್ಮ ಬೇರೆ ಐದೈದು ಅಂದ್ಮ್ಯಾಗ ಭಾಳ ಕಷ್ಟ ಐತಿ. ಅದಾಗಿನೂ ಕೂಡ ಇವತ್ತು ಸರ್ಕಾರ ಮಟ್ಟದಲ್ಲಿ ನಾನು ಮತ್ತು ನಿಮ್ಮ ಶಾಸಕರನ್ನು ಕೂಡ್ಕೊಂಡು ಏನು ಸಾಧ್ಯ ಆಗ್ತದೆ ಶಕ್ತಿ ಮೀರಿ ಪರಿಹಾರ ಕೊಡಿಸ್ಲಿಕ್ಕೆ ಮತ್ತು ಈ ಎಲ್ಲ ರಸ್ತೆಗಳನ್ನ ಮತ್ತು ಇನ್ನಿತರದಕ್ಕೆ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೀವಿ. ಪ್ರಮುಖವಾಗಿ ತಾವು ಹೇಳಿದ್ದು ಶಿಫ್ಟ್ ಆಗ್ಬೇಕು ಅಂತ. ಬಹಳಷ್ಟು ಕಡೆ ಶಿಫ್ಟ್ ಹೇಳ್ತಾರ, ಶಿಫ್ಟ್ ಮಾಡಂತ ಹೇಳ್ತಾರ, ಶಿಫ್ಟ್ ಆಗಂಗಿಲ್ಲ. ನೋಡಿ ಎಲ್ಲ ಎಲ್ಲ ಹಳ್ಳಿಗಳು ಹೇಳಿದಾರಲ್ಲ ಈಗ ತುಂಬ ಸತ್ಯ ಹಳ್ಳಿ, ಯಾಕಂದ್ರೆ ಅಷ್ಟು ಸರಳ ಇರಂಗಿಲ್ಲ. ಬರೇ ಶಿಫ್ಟ್ ನಾವು ಹಳ್ಳಿ ತಗೊಂಡು ಹೋಗಿ ಬೇರೆ ಕಡೆ ಒಂದು ಇದು ಮಾಡಿ ಅಲ್ಲೊಂದು ನಿಮ್ಗೆ ಸೈಟ್ ಕೊಟ್ಟಿದ್ದು ಶಿಫ್ಟ್ ಆಗೋದು ಯಾರು ಆಗುದಿಲ್ಲ. ಯಾವಾಗ ಶಿಫ್ಟ್ ಆಗ್ತಾರೆ ಜನ ಅಂತಂದ್ರ ಅವರ ಆಸ್ತಿಗಳಿಗೆ ಸಮಾನಾಂತರವಾದಂತ ಭೂಮಿ ಅಲ್ಲಿ ಮನಿ ಕೊಡ್ಬೇಕು, ಅದಕ್ಕೆ ಕಟ್ಟಡ ಬೆಲೆ ಕೊಡ್ಬೇಕು. ಹೆಂಗೆ ನಾವು ಮುಳುಗಡೆದಲ್ಲಿ ನೀರಾವರಿ ಮುಳುಗಡೆದಾಗ ಹೆಂಗ ಆಗ್ತಾರ ಹಂಗ ಕೊಟ್ರೆ ಮಾತ್ರ ಜನ ಶಿಫ್ಟ್ ಆಗ್ತಾರ. ನಾವ್ ಹಿಂದಕ್ಕೆ ನೋಡಿದೀವಿ, ನಾವು ನಮ್ಮ ಡೋಣಿ ನದಿ ಪ್ರವಾಹದಾಗ ಹೋಗೆಲ್ಲ ಒಂದು ಒಂದೊಂದು ಇಪ್ಪತ್ತು ಎಕರೆ ತಗೊಂಡು ಹತ್ತು ಎಕರೆ ತಗೊಂಡು ದಾನಿಗಳು ಬಂದ್ರು ಮನಿ ಕಟ್ಕೊಟ್ರು, ಯಾರು ಯಾರು ಹೋಗ್ತಾರೆ ಹಂಗ ಹೋದ ಕೋಟೆಳ ಗಿಟಾಳ ಎಲ್ಲನೂ ಕೂಡ ಇಲ್ಲಿನೂ ಕೂಡ ಒಂದಿಷ್ಟು ಹಳ್ಳಿಗಳಾಗಿದಾವ.
Earthquake
ಹಾ ನೀರು ಹಾ
ninety ತ್ರೀದಾಗ ಅರ್ಥ್ಕ್ವೇಕ್ ಆಗಿತ್ತು ರೀ.
ಹ್ಮ್ ಹ್ಮ್
ಅವಾಗಿನ ಕೆಲವು ದಾನಿಗಳು ಮನೆ ಕಟ್ಟಿ.
ಮಾಡ್ಕೊಟ್ಟಿದ್ದಾರೆ. ಅದು ಶಿಫ್ಟ್ ಆಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಇಲ್ಲಿ ಕೂಡ ನಿಮ್ ಕೂಡ ಆ ಒಂದು ಊರಿನ ಜೊತೆ ಒಂದು ಬಾಂಧವ್ಯ ಇರ್ತಾವ. ನೀವು ಬೆಳೆದು ಬಂದಿರ್ತಾರೆ, ಹಿರಿಯ ಹಿರಿಯಾರು ನಿಮ್ಮ ಉತ್ತರ ಮಾಡಿರ್ತಾರ. ಅದನ್ನ ಬಿಟ್ಟು ಹೋಗೋದು ಅಷ್ಟು ಸರಳ ಆಗಂಗಿಲ್ಲ. ನೀವು ಹೇಳ್ತೀರಿ ಶಿಫ್ಟ್ ಮಾಡಿ ಹೋಗ್ಬಿಡ್ತೀವಿ ಅಂತೇಳಿ, ಕೆ ಜನರಲ್ ಮಾಡ್ರಿ, ಕೆ ಬಿ ಜನರಲ್ ಮಾಡ್ರಿ. ಅದಾಗಿನೂ ಕೂಡ ನಿಮ್ಮ ಈ ತೊಂದರೆ ಏನದೆ, ಈ ಸೊನ್ನದ ಬ್ಯಾರೇಜಿಂದ ಸಹಿ ನೀರಿನಿಂದ ನಿಮಗೆ ಹೆಚ್ಚಿಗೆ ಆಗಿರೋದ್ರಿಂದ ನಮ್ಮ ಯಶವಂತರಾಯಗೌಡರು ನಾವು ಕೂಡಿ ಅದನ್ನ ಸರ್ಕಾರಕ್ಕೆ ಗಮನ ತಂದು, ಈಗ ಮೊದಲು ನೀವು ತಿಳ್ಕೊಂಡು ಕೆ ಬಿ ಜನರಲ್ ಏನೆಲ್ಲ ಬಹಳ ಸಾಮರ್ಥ್ಯ ಎಲ್ಲಾ ಕಡೆನೂ ಕೂಡ ಬಹಳ ಸಂಕಷ್ಟ ಅದಾವ. ನೀರಾವರಿ ನಮ್ಮ ಹಿಂದೆ ಬಿಲ್ಲಿನೇ ಸುಮಾರು ಲಕ್ಷಾಂತರ ಕೋಟಿ ಒಂದು ಅದಾವ, ಎಲ್ಲ ಕೂಡ ಇದೆ. ಅದಾಗಿನೂ ಕೂಡ ನಿಮ್ಮ ಏನು ಆ ಇವತ್ತು ಸಹ ಬೇಡಿಕೆ ಏನಿದೆ ಅದು ಸಮಂಜಸವಾಗಿದೆ. ಈ ಊರೊಂದು ಕೆ ಎನ್ ಎಲ್ ವತಿಯಿಂದ ತಾವು ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನ ಮುಖ್ಯಮಂತ್ರಿಗಳಿಗೆ, ನಮ್ಮ ನೀರಾವರಿ ಸಚಿವರಾದಂಥ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ, ಯಶವಂತರಾವ್ ಕೂಡ ನಾವು ಕೂಡ ಒಟ್ಟಾರೆ ಹೋಗಿ ಹೇಳಿ ನಿಮ್ಮ ಅವರ ಗಮನವನ್ನು ಸೆಳೆದು ಆ ಒಂದು ಪ್ರಯತ್ನವನ್ನು, ಯಾಕಂದ್ರೆ ಬಹಳ ದೊಡ್ಡ ಪ್ರಮಾಣ ಹಣ ಬೇಕಾಗ್ತದೆ. ಇದೆಲ್ಲವನ್ನ ಕೂಡ ನಾವು ಯಾಕೆ ನೋಡಿ ನಿಮಗೆ ಆಲ್ಮಟ್ಟಿ ಅಣೆಕಟ್ಟು ಐನೂರ ಇಪ್ಪತ್ನಾಲ್ಕು ಐದು ಹತ್ತೊಂಬತ್ತರ ಐನೂರ ಇಪ್ಪತ್ನಾಲ್ಕು ಮಾಡ್ಬೇಕಂದ್ರೆ ಎಪ್ಪತ್ತೈದು ಸಾವಿರ ಮುಳುಗಡೆ ಮೊದಲ ಒಂದು ಲಕ್ಷ ಮೂವತ್ತು ಸಾವಿರದ ಈಗ ನಲವತ್ತು ಲಕ್ಷಕ್ಕೆ ಬಂತು, ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಬರೇ ಈ ಯೋಜನೆಗಳನ್ನ ಮುಗಿಸ್ಲಕ್ಕ. ಎಲ್ಲ ಕೂಡ ಸರ್ಕಾರದಲ್ಲಿ ತೊಂದರೆ ಅದಾವ. ಎಲ್ಲ ಅದರ ಮಧ್ಯೆ ನಾವು ಕೆಲಸ ಮಾಡಬೇಕಾಗಿದೆ. ನಿಮ್ಮ ಮನೆಗಳೇನು ಬಿದ್ದಿದ್ದಾವು ಅದರ ಬಗ್ಗೆ ಪ್ರಸ್ತಾವನೆ ಮಾಡಿದಿರಿ, ಅದನ್ನು ಕೂಡ ಜಿಲ್ಲಾಧಿಕಾರಿಗಳು ನಾವು ಕೂಡಿ ನಾವಂತೇನು ಹೇಳಿದೀವಿ, ಮೊದಲೇ ಕೊಡದು ತುಸು ಕೊಡ್ತಾರೆ, ಬೆಳೆ ಪರಿಹಾರ ಇರ್ಬೋದು, ಮತ್ತೊಂದಿರ್ಬೋದು, ಮನೆಗಳು ಸ್ವಲ್ಪ ಲಿಬರಲ್ ಆಗಿ ಮಾಡಿ. ಸುಮ್ ಸುಮ್ಮನೆ ನಿಮ್ಮ ಮತ್ತೆ ಅಲ್ಲಿ ಹೋಗಿ ಭಾಗಶಃ ಅಂತ ಬರ್ತದೆ ಅಂದ್ರೆ ಡಿಸಿಯವ್ರನ್ನ ಓಪನ್ ಮೈಕ್ನಾಗ ಹೇಳತ್ತೀನಿ, ಕೊಡದೆ ತುಸು ಕೊಡ್ತಾರೆ. ಮತ್ ನೀವು ಭಾಗಶಃ ಅಂದ್ರೆ ಟೋಟಲ್ ಲಾಸ್, ಅದ್ರಾಗೇನು ಖುಷಿ ಇಲ್ಲ. ಟೋಟಲ್ ಲಾಸ್ ಅಂದ್ರೆ ನೀವು ಮಾಡಿದ ಕೆಲಸ ಆಗ್ತದೆ. ಹೀಗಾಗಿ ಬಹಳ ಪ್ರಾಮಾಣಿಕತೆಯಿಂದ ತಿಳಿಸ್ ನಾನು ಹೇಳ್ತೇನೆ, ನಾನು ಯಶವಂತರಾಯಗೌಡರು ಕೂಡ್ಕೊಂಡು ಈ ಏನು ಮಳೆಯಿಂದ ಹಾನಿಯಿಂದ ಹಾನಿಯಾಗಿದೆ, ಪ್ರವಾಹದಿಂದ ಹಾನಿಯಾಗಿದೆ, ಇದೆಲ್ಲದಕ್ಕೂ ಕೂಡ ಸಾಧ್ಯ ಆದಷ್ಟು ಮಟ್ಟಿಗೆ ಪರಿಹಾರ ಕೊಡ್ಲಿಕ್ಕೆ. ಮತ್ತು ನಾವು ಸುಮ್ಮನೆ ಸುಳ್ಳು ಹೇಳಿ ಹೋಗೋದಕ್ಕೂ ಬೇಡ. ಸರ್ಕಾರ ಎನ್ ಡಿ ಆರ್ ಎಫ್ ನಾಮ್ಸ್ನಾಗ ಎಟ್ಟದ ಅಟೆ ಕಟ್ಟೆ ಕೊಡ್ಬೇಕಾಗ್ತದೆ. ಅದನ್ನ ಬಿಟ್ಟು ಏನಾದ್ರು ಸ್ವಲ್ಪ ಹೆಚ್ಚಿಗೆ ಸರ್ಕಾರ ಒಂದು ಸಲ ಎರಡು ಸಲ ಕೊಟ್ಟಿವಿ ಅಷ್ಟೇ, ಒಂದು ದ್ರಾಕ್ಷಿ ಆದಾಗ ಒಂದು ಕೊಟ್ಟಿದ್ದೀವಿ ಆನೇಕಲ್ ಮನೆಗಳು. ಅದನ್ನ ಬಿಟ್ರೆ ಬಹಳ ಕಷ್ಟ ಅದ ಇವತ್ತು. ಈಗೆಲ್ಲ ಇರೋದ್ರಿಂದ ಪ್ರಾಮಾಣಿಕವಾಗಿ ಏನು ಸಾಧ್ಯ ಆಗ್ತದ ಅದೆಲ್ಲವನ್ನ ಕೂಡ ಮಾಡ್ತೀವಿ. ಪ್ರಮುಖವಾಗಿ ನಿಮಗೆ ನಾವು ಸಾಮಾನ್ಯ ಬೋಟಿಂದ ಒಂದು ಹೇಳಿದ್ರಿ, ಬೋಟಿಂದ ಒಂದು ಹೇಳಿದ್ರು ನೀವು ಒಂದು ನಾವೇ ಕೊಡ್ರದಾಗ ಏನಾಗತ್ತೆ, ಆ ಏನಪ್ಪ ಇವತ್ತು ದವಾಖಾನೆ ಕರ್ಕೊಂಡು ಹೋಗ್ಬೇಕು ಮತ್ತೊಂದಕ್ಕೆ ಹೋಗ್ಬೇಕಂದ್ರೆ ಅದು ಆ ಈ ಪ್ರವಾಹ ಬಂದಾಗ ಸಂದರ್ಭ ಏನು ಬೋಟ್ ಕೇಳ್ತಾರ ಅದು ಬೇಕಾದ್ರೆ ಕೊಡಾಕತ್ತಿರ್ಬೇಕು ದಿವಸ.
ಡೇಂಜರ್ ಆಗ್ತದೆ.
ಯಾಕಂದ್ರೆ ಏನಂದ್ರೆ ಮಾನವ ಮೋಟರ್ ಸೈಕಲ್ ಕೊಚ್ಕೊಂಡು ಹೋಗೈತಿ, ಅದು ನೀವು ತಿಳ್ಕೊಂಡಿರ್ಬೇಕು. ಆ ತೆಪ್ಪೆ ಕೊಡ್ರಿ, ನಮ್ಗೆ ಅದು ಕೊಡ್ರಿ, ಅದು ಕೊಡ್ರಿ, ಅದು ಸರಿ ಅಂತ ಅಲ್ಲ. ಅದು ಈ ಮೂರುವರೆ ಲಕ್ಷ ಕ್ಯೂಸೆಕ್ಸ್ ಮುಂದೆ ನೀವೇನಾದ್ರು ಮಾಡಕದ ಹರ್ಕೊಂಡು ಹೋಗ್ಬಿಡ್ತದ. ಆಮೇಲೆ ನಾಳೆ ಎಲ್ಲರೂ ಜಿಲ್ಲಾಧಿಕಾರಿಗಳು ಎಲ್ಲರೂ ಅವ್ರು ಸಸ್ಪೆಂಡ್ ಹಾಕಾರ, ನಾಳೆ ಎಸ್ ಪಿ ಅವರು ಎಲ್ಲರೂ.
ಮನೆ ಕೊಡ್ಲಾರ್ದಕ್ಕೆ ಅದೇ ಕಾರಣ, ಮಿಲ್ಗಿ ಅವ್ರಿಗೆ ಕೊಡ್ಲಾರ್ದಕ್ಕೆ ಅದೇ ಕಾರಣ.
ಹಾ ಬಹಳ ಕಾರಣ ಅದೇ, ಯಾಕೆ ಕೊಟ್ಟಿಲ್ಲ ಅಂದ್ರ ಆ ರಭಸಕ್ಕೆ ಅಂತ ಆಯ್ತದ್ರಿ ಮೂರು ಲಕ್ಷ ಕ್ಯೂಸೆಕ್ಸ್ಗೆ.
ಉತ್ಸುಕ ಬರ್ತದೆ.
ಚಪ್ಪಿ ಬೋಟ್ ಹಾಕವ, ಚಲೋ ಚಲೋ ಬೋಟ್ಗಳ ಕೊಚ್ಕೊಂಡು ಹೋಗ್ತಾವ. ಇಂಥವೆಲ್ಲ ಕೂಡ ಸುರಕ್ಷತೆ ಅಂತ ಹೇಳಿದಾರ, ಪ್ರಾಣ ಹಾನಿ ಆಗ್ಬಾರ್ದು, ಅದಕ್ಕೆ ಮುಖ್ಯ ಪ್ರಮುಖವಾಗಿ. ನಾವು ಹಾಲು ಒಯ್ಬೇಕು, ಖರ್ಚು ಹತ್ತೆ ಅದು ಓವರ್ ಟೈಮ್ನಾಗ. ಈಗ ಅದೆಲ್ಲನೂ ಕೂಡ ಕೊಚ್ಕೊಂಡು ಹೋಗೈತೆ. ಜಿಲ್ಲಾಧಿಕಾರಿಗಳು ಬೆಳಗ್ಗೆ ನಾವು ಒಂದು ಚರ್ಚೆ ಮಾಡಿ ಅದನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಅದು ಸ್ವಲ್ಪ ಅದು ಕಡಿಮೆ ಆದ್ಮೇಲೆ ಮಾಡುವಂಥದ್ದು ಮತ್ತು ಅದು ಸೂಕ್ತ ಅಲ್ಲ, ಪ್ರಾಣ ಹಾನಿ ಆಗುವಂಥ ಸಂದರ್ಭಗಳು ಬಹಳಷ್ಟು ಇದಾವೆ. ಅದನ್ನು ಕೂಡ ನೀವು ಅರ್ಥಕೊಳ್ಬೇಕು. ಅದಕ್ಕೆ ಯಶವಂತರೇಗೌಡರ ಹಿಂದಕ್ಕೆ ಹೋದ್ಮೇಲೆ ಕೊಟ್ಟಿಲ್ಲ, ಅದನ್ನ ಸುರಕ್ಷತೆ ದೃಷ್ಟಿಯಿಂದ ಕೊಟ್ಟಿಲ್ಲ. ನಾವು ಹಾಕೊಂಡು ಹೋಯ್ತಂದ್ರ ಹೆಣ್ಮಕ್ಳು ಮಕ್ಕಳು ಶಾಲೆಗೆ ಹೋಗ್ತೀವ್ರಪ್ಪ ಅಂತ ಮಾಡಕ್ ಕೊಟ್ರಂದ್ರ ಅದೆಲ್ಲ ಪಾಪ ಅವಾಗ ಅವಾಗ ನೀವೇ ಅಂತೀರಿ, ಯಾರು ಹಿಂಗೆ ಯಾಕೆ ಮಾಡಿದ್ರಿ ಅಂತೇಳಿ. ಬುದ್ಧಿದ್ದಲ್ಲಿ ನಮ್ಗೆ ಬೈತೀರಿ ನೀವು. ಹೀಗೆಲ್ಲ ಕೂಡ ವಿಚಾರಗಳು ಇರ್ತವೆ. ಒಟ್ಟಾರೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಒಟ್ಟಾರೆ ಇವತ್ತು ರೋಡಗಿ ಗ್ರಾಮದ ನೀವೆಲ್ಲರೂ ಕೂಡ ಇಷ್ಟೊಂದು ಪ್ರೀತಿಯಿಂದ ವಿಶ್ವಾಸದಿಂದ ನಾವು ಬಂದಾಗ ತಾವು ಕೂಡ್ಕೊಂಡಿದ್ದು ಫಂಕ್ಷನ್ ಥರ ಮಾಡಿರಿ. ನಾವು ಬಂದಿನ ಕೇಳಕ್ ಬಂದಿದ್ದೀನಿ, ಸಮಸ್ಯೆಗಳು ಕೇಳಕ್ ಬಂದಿಲ್ಲ. ಅದು ನಿಮ್ಮ ದೊಡ್ಡ ಸ್ಥಿತಿ ಅನ್ನೋ ಮಾತನ್ನು ಸಂದರ್ಭ ಹೇಳಿ, ನಾವು ಸರ್ಕಾರದ ಮಟ್ಟದಲ್ಲಿ ಯಶವಂತರಾಯ್ ನಾವು ಕೂಡಿ ಎಲ್ಲ ರೀತಿಯ ಪ್ರಾಮಾಣಿಕವಾದಂಥ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅನ್ನೋ ಒಂದು ಪ್ರಾಮಾಣಿಕವಾದ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ.